ಈ ಗೊಂತು ಹೊಸ ಸಿಸ್ಟಮು, ನಮ್ಮದೇ ಐಡಿಯಾ ಇದು. ಇದರಲ್ಲಿ ಒಂದು ಕುರಿ ಇಲ್ಲಿ ಮೇಯ್ದರೆ, ಒಂದು ಕುರಿ ಇಲ್ಲಿ ಮೇಯ್ದರೆ ಇಲ್ಲಿ ಮಧ್ಯೆ ಗ್ಯಾಪ್ ಇರುತ್ತೆ, ಯಾವುದೇ ಕುರಿಗೆ ರಿಸ್ಕ್ ಆಗಲ್ಲ. ನೋಡಿ ಇದೇ ಥರ ನೋಡಿ, 1 2 3, ಈ ಕಡೆ 1 2 3, ಈ ಕಡೆ 3, ಆ ಕಡೆ 3, ಒಂದು ಒಂದು 12 ಮರಿ ಇದೇ ಥರ ಫ್ರೀಯಾಗಿ ಮೇಯುತ್ತೆ, ಯಾವುದೇ ರಿಸ್ಕ್ ಆಗಲ್ಲ, ಮೇವು ಕಂಪ್ಲೀಟ್ ಚೇಂಜ್ ಆಗಲ್ಲ. ಇದು ದೊಡ್ಡವಕ್ಕೆ. ಇನ್ನು ಮರಿಗಳಿಗೆ ಬಂದು ನಾವು ಈ ಥರ ಮಾಡಿರ್ತೀವಿ. ಮರಿ ಸಿಸ್ಟಮಲ್ಲಿ ಈ ಥರ ಮಾಡಿಬಿಟ್ಟು ಇಲ್ಲಿ ಮೇಲ್ಗಡೆ ದೊಡ್ಡವು ಆರಾಮಾಗಿ ತಿಂತವೆ. ಹುಟ್ಟಿದ ಮರಿ 15 ದಿನದಿಂದಲೇ ಮೇವು ತಿನ್ನೋದ್ರಿಂದ ಇಲ್ಲಿ ಕತ್ತಾಕಿ ಅದ್ರ ಅವ್ವನ ಜೊತೆ ಇಲ್ಲೇ ಮೇವು ತಿನ್ಕೊಂಡಿರುತ್ತೆ. ಇಲ್ಲಿ ಮೇಲ್ಗಡೆ ಅದ್ರವ್ವ ತಿನ್ನುತ್ತೆ. ಈ ಥರ ನಾವು ಮೇವು ವೇಸ್ಟ್ ಆಗಬಾರ್ದು, ವಿತ್ ಮರಿಗಳಿಗೂ ಮೇವು ಸಿಗಬೇಕು. ನಾವು ಮಾಡೋದೇ ಬ್ರೀಡಿಂಗ್ ಪ್ರಾಡಕ್ಟ್, ಮರಿಗಳಿಗೂ ಮೇವು ಆ ಥರ ಮಾಡಿ ಈ ಥರ ಮಾಡಿದ್ದೀವಿ. ಇನ್ನೊಂದೇನು, ನಾವು ಇಟ್ಟಿಗೆಯಲ್ಲೇ ಮಾಡಿದ್ದೀವಿ, ಯಾವುದೇ ಕಟ್ಟಿಗೆ ಯೂಸ್ ಮಾಡಿಲ್ಲ. ಇದು ಪರ್ಮನೆಂಟು, 10 ವರ್ಷ ಅಲ್ಲ 15 ವರ್ಷ ಆದರೂ ನಮಗೆ ಏನು ಗೊಂತಿಂದ ಹಾಳಾಡಲ್ಲ, ಉಂಟ್ಕೊಳ್ಳಲ್ಲ, ಬೀಳ್ಸಲ್ಲ, ಏನೂ ಇಲ್ಲ. ಇದಕ್ಕೋಸ್ಕರ ನಾವು ಇಟ್ಟಿಗೆಯಲ್ಲೇ ಈ ಥರ ಕಟ್ಟಿ ಈ ಮೇಲ್ಗಡೆ ಕಬ್ಬಿಣದಲ್ಲಿ ಈ ಥರ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ಆರಾಮಾಗಿ ಇದರಲ್ಲಿ 12 ಕುರಿಗೆ ಬೆಳಗ್ಗೆ ಮೇವು ಹಾಕ್ಬಿಟ್ರೆ ಇದರಲ್ಲಿ 12 ಮರಿ ಆರಾಮಾಗಿ ಈ ದೊಡ್ಡವು ಮೇವು ತಿನ್ನುತ್ತೆ. ಸಂಜೆವರೆಗೂ ಅದಕ್ಕೆ ಮೇವು ಆಗುವಷ್ಟು ಮೇವು ಹಿಡಿಯುತ್ತೆ. ಅಳತೆ ಮಾಡಿ ನಾವು ಈ ಥರ ಮಾಡ್ಕೊಂಡಿರೋದು. ಕಂಫರ್ಟಬಲ್ ಆಗಿರಲಿ ಕುರಿಗಳಿಗೆ, ಮತ್ತು ಮೇನು ಮೇವು ವೇಸ್ಟ್ ಆಗಬಾರ್ದು, ಅದಕ್ಕೆ ಬೇಕು ನಮಗೆ. ಹಂಗಾಗಿ ಈ ಥರ ಐಡಿಯಾ ಮಾಡಿ ನಾವೇ, ಇದು ನಮ್ಮದೇ ಐಡಿಯಾ, ನಾವೇ ಮಾಡಿ ನಮ್ಮ ಏನಂದ್ರೆ ಅನುಭವ ಅನ್ನೋದನ್ನು ಉಪಯೋಗಿಸಿ, ಅನುಭವನ ಉಪಯೋಗಿಸಿ ಉಪಯೋಗಿಸಿ ಈ ಥರ ಮಾಡ್ಕೊಂಡಿರೋದು. ಇದು 21 33 ಅಡಿ ಅಗಲ ಇದೆ. ಈ 21 33 ಅಗಲದಲ್ಲಿ ನಾವು 1 2 3 4 5 5 ಗೊಂತು ಮಾಡಿದ್ದೀವಿ. ಅಂದರೆ ಅಲ್ಲಿ 5 ಗೊಂತಿಗೂ ನಾವು ಮೇವು ಹಾಕಿದ್ರೆ ಕುರಿಗಳು ಫ್ರೀಯಾಗಿ ಓಡಾಡ್ಕೊಂಡು ಎಲ್ಲ ಮೇವು ತಿನ್ಕೊಂಡು ಓಡಾಡ್ಕೊಂಡಿರುತ್ತೆ. ಯಾವ ಗೊಂತಲ್ಲಿ ಯಾವ ಕುರಿ ಎಲ್ಲಾರ ತಿನ್ಬೋದು. ಒಟ್ಟಿಗೆ ಇಲ್ಲೆಲ್ಲ ದೊಡ್ಡವನ್ನೇ ಬಿಡೋದು, ಮರಿಗಳು ಒಳಗಡೆ ಇರ್ತವೆ, ಇಲ್ಲೆಲ್ಲ ಫ್ರೀಯಾಗಿ ಓಡಾಡ್ಕೊಂಡು ತಿಂತವೆ. ಇಲ್ಲಿ ಬೆಳಕಿಗೂ ಅಷ್ಟೇ, ನಾವೀಗ ಫ್ರೀಯಾಗಿ ಬೆಳಗ್ಗೆ ನೈಟ್ ಮಾತ್ರ ಟಾರ್ಪಲ್ ಬಿಡ್ತೀವಿ. ಬೆಳಗ್ಗೆ ಟಾರ್ಪಲ್ ಎತ್ಬಿಟ್ರೆ ಬೆಳಕು ಬಿಸಿಲು ಎಲ್ಲ ನೀಟಾಗಿ ಬರುತ್ತೆ. ಮರಿಗಳಿಗೆ ಯಾವುದೇ ರಿಸ್ಕ್ ಇಲ್ಲದೆ ಆರಾಮಾಗಿ ಫ್ರೀಯಾಗಿ ಓಡಾಡ್ಕೊಂಡು ತಿಂತವೆ. ಗೊಂತುಗಳು ಫ್ರೀಯಾಗಿರಬೇಕು. ಮರಿಗಳು ಕುರಿಗಳು ತಿನ್ನೋಕ್ಕೂ ಮೇವು ತಿಂದರೂ ಓಡಾಡ್ಕೊಂಡಿರ್ಬೇಕು. ಎಷ್ಟು ಓಡಾಡ್ಕೊಂಡಿರ್ತವೆ ಫೀಮೇಲಲ್ಲಿ ಅಷ್ಟು ಹೆಲ್ತಿಯಾಗಿರುತ್ತೆ. ಯಾವುದೇ ಹೆಣ್ಣು ಕುರಿ ಆಗಲಿ, ಹಸು ಆಗಲಿ, ಕುರಿ ಆಗಲಿ, ಹಾಲು ಬರೋಂಥ ಪ್ರಾಣಿಗಳಲ್ಲಿ ಏನು ಗೊತ್ತಾ, ಮೇವು ತಿಂದು ಓಡಾಡಬೇಕು, ನೀಟಾಗಿ ಓಡಾಡ್ಕೊಂಡಿರ್ಬೇಕು. ನಾವು ಇಲ್ಲಿ ಮತ್ತು ಈ ಕಡೆ ಮತ್ತು ಆ ಕಡೆ ಎರಡು ಕಡೆನೂ ನೀರಿನ ವ್ಯವಸ್ಥೆ ಮಾಡಿರ್ತೀವಿ. ಅಲ್ಲಿ ನೀರು ಇಲ್ಲಾರ ಕುಡಿಯುತ್ತೆ, ಅಲ್ಲಾರ ಕುಡಿಯುತ್ತೆ, ಆ ಗೊಂತಲ್ಲಾರ ತಿನ್ನುತ್ತೆ, ಇಲ್ಲಾರ ತಿನ್ನುತ್ತೆ, ಫ್ರೀಯಾಗಿ ಓಡಾಡ್ಕೊಂಡಿರುತ್ತೆ, ಹೆಲ್ತಿಯಾಗಿರುತ್ತೆ. ನಮ್ಮ ಕೆಲಸ ಏನು, ಒಳ್ಳೆ ಮೇವು ತಂದು ಹಾಕ್ಬೇಕು, ಒಳ್ಳೆ ನೀರು ಇಡಬೇಕು, ಇಲ್ಲಿ ಬಿಡಬೇಕು, ಟೈಮಿಗೆ ಅವಕ್ಕೆ ಔಷಧಿ ವ್ಯಾಕ್ಸಿನ್ಗಳು ಹಾಕೋಬೇಕು. ಅಷ್ಟೇ ಕೆಲಸ ಮಾಡ್ಕೊಳಕ್ಕೆ ನಾವು ಈ ಥರ ಮಾಡಿರೋದು. ಈಗ ನಾವು ಬೆಳಗ್ಗೆ ಎದ್ದು ಇಲ್ಲಿ ಎಲ್ಲವಕ್ಕೂ ಮೇವು ಹಾಕ್ಬಿಟ್ಟು ಇಲ್ಲಿ ಬಿಟ್ಟು ಹೋದರೆ ತಿನ್ಕೊಂಡು ಓಡಾಡ್ಕೊಂಡು ಫ್ರೀಯಾಗಿರುತ್ತೆ. ಮತ್ತೆ ನಾವು ಸಂಜೆನೇ ಬಂದು ಅವಕ್ಕೆ ಮೇವು ಹಾಕೋದು. ಶೆಡ್ಡೆಲ್ಲ ಇವಾಗ ಏನಾಗಿದೆ ಅಂದರೆ ಪ್ಲಾಸ್ಟಿಕ್ ಫ್ಲೋರ್ ಎಲ್ಲ ಹಾಕ್ಬಿಟ್ಟು ಹೈಟೆಕ್ಕಾಗಿ ಮಾಡ್ತಾವ್ರೆ. ಹೈಟೆಕ್ಕಾಗಿ ಮಾಡ್ತಾರೆ ಅಂದರೆ ಇವತ್ತೊಂದು ಪ್ಲಾಸ್ಟಿಕ್ ಫ್ಲೋರ್ ಒಂದು ಅಡಿಗೆ 400-500 ರೂಪಾಯಿ ಬೀಳ್ತೈತೆ. ಕಾಸ್ಟು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ನಾವು ಅದರಿಂದ ಏನು ಮಾಡಿದ್ದೀವಿ, ಇದೇ ಥರ ನೆಲದಲ್ಲೇ ಮಾಡಿದ್ದೀವಿ ಎಲ್ಲ. ನಮ್ದು ಯಾವುದೇ ಪ್ಲಾಸ್ಟಿಕ್ ಫ್ಲೋರ್ ಹೈಫೈ ಮಾಡಿಲ್ಲ, ನೆಲದಲ್ಲೇ ಮಾಡಿರೋದೀವಿ. ನೆಲಕ್ಕೆ ಏನು ಮಾಡಿದ್ದೀವಿ, ನಮ್ಮ ಸೈಡು ಸ್ವಲ್ಪ ಮಳೆ ಇರೋದ್ರಿಂದ, ಒಂದು ಮಳೆ ಅಂತಲ್ಲ, ಗಾರೆನ ಯಾಕೆ ಹಾಕ್ತೀವಿ ಅಂತಂದರೆ, ಗಾರೆ ಹಾಕಿರೋದು ಉದ್ದೇಶ ಏನು ಅಂದರೆ, ನಾವು ಈಗ ವಾರಕ್ಕೊಂದ್ಸಲಿ ಕಸ ತೆಗಿಯೋದ್ರಿಂದ ಗಂಧಲ ಎಲ್ಲ ಉಯ್ದ್ರೆ ಗೊಬ್ಬರ ಹೀರ್ಕೊಂಡಿರುತ್ತೆ. ವಾರಕ್ಕೆ 10 ದಿನಕ್ಕೆ ಕ್ಲೀನ್ ಮಾಡಿದ್ರೆ ಕಂಪ್ಲೀಟ್ ಕ್ಲೀನ್ ಆಗುತ್ತೆ. ಅದೇ ಮಣ್ಣಾದರೆ ಏನಾಗುತ್ತೆ, ನಿಮಗೆ ಕಂಪ್ಲೀಟ್ ಕ್ಲೀನ್ ಮಾಡೋಕ್ಕಾಗಲ್ಲ. ಗಂಧಲ ಎಲ್ಲ ಅದು ಉಚ್ಚೆ ಏನು ಇದಿರುತ್ತೆ, ಅದೆಲ್ಲ ನೆಲ ಹೀರ್ಕೊಂಡಿರೋ ಸ್ಮೆಲ್ಲು, ಹುಳ ಎಲ್ಲ ಆಗುತ್ತೆ. ಅದರಿಂದ ಏನು ಮಾಡ್ತೀವಿ ನಾವು, ಈ ಥರ ಗಾರೆ ಹಾಕಿ ಸಿಂಪಲ್ಲಾಗಿ ಶೆಡ್ಡು ನಾವು ಸುತ್ತ ಒಂದು 2.5 ಅಡಿ 3 ಅಡಿ ಗೋಡೆ ಹಾಕಿದ್ವಿ. ಅದ್ರ ಮೇಲೆ ಈ ಥರ ಕಬ್ಬಣ ಹೊಡೆದು ಮೇಲೆ ಸಿಮೆಂಟ್ ಪೋಲ್ಸು, ಕಂಬಗಳಿಗೆ ಸಿಮೆಂಟ್ ಪೋಲ್ಸ್ ಕೊಟ್ಟು ಸೀಟ್ ಹಾಕಿದ್ದೀವಿ. ಈ ಥರ ಗೊಂತು ಅಷ್ಟೇ, ಯಾವತ್ತೇ 10 ವರ್ಷ 15 ವರ್ಷ ಆದರೂ ಅಲ್ಲಾಡಬಾರ್ದು. ಆ ಥರ ಇಟ್ಕೆಲೆ ಕಟ್ಟಿ ಕಬ್ಬಿಣದಲ್ಲಿ ಆಲ್ಟ್ರೇಷನ್ ಮಾಡ್ಕೊಂಡಿದ್ವಿ. ಎಷ್ಟು ವರ್ಷ ಆದರೂ ಈ ಗೊಂತು ಏನೂ ಆಗಲ್ಲ. ಈ ಮಧ್ಯೆ ಮಧ್ಯೆ ಎಲ್ಲ ಕಂಬ ಕೊಟ್ಬಿಟ್ಟು ಪೈಪ್ ಹಾಕಿ ನಾವು ಸೀಟ್ ಹಾಕೊಂಡಿದ್ದೀವಿ. ಇಲ್ಲೇನಂದರೆ ನಮಗೆ ಮಳೆ ಬಿಸಿಲು ಏನೇ ಬಂದರೂ ನೆನೆಯಲ್ಲ, ನೀರು ಬಂದರೆಲ್ಲ ಹೊರಗಡೆ ಹೋಗುತ್ತೆ, ಬಿಸಿಲು ಬೀಳಲ್ಲ, ಏನೂ ಇಲ್ಲ. ಬೆಳಗಿನ ಜಾವ ಬಿಸಿಲು ಮಾತ್ರ ಕುರಿಗೆ ಶೆಡ್ಡಿಗೆ ಅರ್ಧ ಮುಕ್ಕಾಲು ಹಸಿವರೆಗೂ ಬೆಳಗಿನ ಜಾವ ಬಿಸಿಲು ಬೀಳುತ್ತೆ. ಅವಕ್ಕೆ ಮರಿಗಳಿಗೆ ಬೆಳಗ್ಗೆ ಬಂದ ತಕ್ಷಣ ನಾವು 7 ಗಂಟೆ 7:30 8 ಗಂಟೆ ಬಿಸಿಲು ಬಂದ ತಕ್ಷಣ ಟಾರ್ಪಲ್ ಎತ್ತುತ್ತೀವಿ, ಆರಾಮಾಗಿ ಬಿಸಿಲು ಬೀಳುತ್ತೆ. ಮರಿಗಳಿಗೆ ಬಿಸಿಲು ಬಿದ್ದು ಚೆನ್ನಾಗುತ್ತೆ, ಮರಿಗಳು ಇನ್ನೂ ಆರೋಗ್ಯವಾಗಿರೋಕ್ಕೆ ವ್ಯವಸ್ಥೆ ಆಗುತ್ತೆ. ಇಲ್ಲೇ ನಾವು ಬೇರೆ ಏನು ಹೈಟೆಕ್ಕಾಗಿ ಮಾಡಿದ್ರೆ ಏನಾಗುತ್ತೆ, ಕಾಸ್ಟ್ ಜಾಸ್ತಿ ಆಗುತ್ತೆ. ಸಿಂಪಲ್ಲಾಗಿ ನಾವು ಇವತ್ತೇನು 1.5-2 ಲಕ್ಷದ ಒಳಗಡೆ ಶೆಡ್ಗಳನ್ನ ಇನ್ನೂ ಒಂದು 100 ಕುರಿಗಾಗುವಷ್ಟು ರೆಡಿ ಇದೆ. ಈಗ ಆ ಕಡೆಗೂ ಮಾಡ್ತಾಯಿದ್ದೀವಿ, ಅದು ಕೂಡ ಅರ್ಧ ಬರ್ಧ ಆಗಿದೆ. ಅದರಲ್ಲಿ ಅದು ಅಷ್ಟೇ ಒಂದು 50-60 ಸಾವಿರದಲ್ಲಿ ಮುಗ್ದೋಗುತ್ತೆ. ಅದರಲ್ಲೂ 50 ಕುರಿ. ಆದರೆ ನಾವು ಪರ್ಮನೆಂಟಾಗಿ ಯಾವುದೇ ಪ್ಲಾಸ್ಟಿಕ್ಕಿಂದು ಅದು ಇದು ಯೂಸ್ ಮಾಡಿಲ್ಲ. 10 ವರ್ಷ ಆದರೂ ಶೆಡ್ ಇರುತ್ತೆ, ಕುರಿನೂ ಇರುತ್ತೆ, ಶೆಡ್ಡು ಇರಬೇಕು ನಮಗೆ. ಶೆಡ್ಡಿಗೆ ಈಗ ಬಂಡವಾಳ ಹಾಕಿದ್ರೆ ಮತ್ತೆ ನಾವು ಬಂಡವಾಳ ಹಾಕಂಗಿರಬಾರ್ದು. ಈಗ ಅದು ಬಂಡವಾಳ ಈಗ ಪ್ಲಾಸ್ಟಿಕ್ಕಿಂದೆಲ್ಲ ಹಾಕಿದರೆ ಅದ್ರ ಮುರಿದ್ರೆ ಹೋದ್ರೆ ಕಿತ್ತರೆ ಮತ್ತೆ ರೆಡಿ ಮಾಡಿಸ್ತಾ ಇರಬೇಕು. ಆ ಥರ ರೆಡಿ ಮಾಡ್ಸಂಗೆ ನಾವು ಮಾಡ್ಕೊಂಡಿಲ್ಲ. ಶೆಡ್ಡಿಗೆ ಒಂದ್ಸಲಿ ಬಂಡವಾಳ ಗಟ್ಟಿ ಮುಟ್ಟವಾಗಿರ್ಬೇಕು, ನೆನಿಬಾರ್ದು, ಬಿಸಿಲಲ್ಲಿ ಒಣಗಬಾರ್ದು. ಮರಿಗಳು ಏನೇ ಹಾಕಿರೋ ಎಕ್ವಿಪ್ಮೆಂಟು ಏನಿರುತ್ತೆ, ಈಗ ಫೀಡರ್ ಆಗಲಿ ಮೇವು ಎಲ್ಲ ಏನಿದೆ ಎಕ್ವಿಪ್ಮೆಂಟ್ನ ವೇಸ್ಟ್ ಮಾಡೋಂಗಿರಬಾರ್ದು, ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿದ್ದಾಗ ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ, ಒಂದ್ಸಲಿ ಮರಿಗಳಿಗೆ ಹಾಕೊಂಡ್ರೆ ನಮ್ದು ಅಷ್ಟೇ. ನೋಡಿ, ಈಗ ಬ್ರೀಡಿಂಗ್ ಸೆಟಪ್ ಆಗಿರೋದ್ರಿಂದ ಒಂದ್ಸಲಿ ಶೆಡ್ಡಿಗೆ ಇನ್ವೆಸ್ಟ್ ಮಾಡಿದ್ದೀವಿ, ಒಂದ್ಸಲಿ ಕುರಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ಈಗ ನಾವೇನಂದರೆ ವರ್ಷಕ್ಕೊಂದು ಮೇಲ್ ಚೇಂಜ್ ಮಾಡ್ತಿರ್ತೀವಿ ಅಷ್ಟೇ. ಬಿಟ್ಟರೆ ಇರೋ ಫೀಮೇಲ್ಗಳು ವಯಸ್ಸಾದವನ್ನ ಸೇಲ್ ಮಾಡ್ಕೋತೀವಿ, ಹೆಣ್ಮರಿಗಳು ಇಟ್ಕೊತೀವಿ. ಇವೆಲ್ಲ ನಾವು ಸ್ಟಾರ್ಟಿಂಗ್ ತಂದಿದ್ದು 9 ವರ್ಷ ಆಗಿದೆ, ಇವತ್ತಿಗೂ ಚೆನ್ನಾಗಿದೆ, ಇವತ್ತಿಗೂ ಮರಿ ಆಗ್ತಾಯಿದ್ದಾವೆ. ಅದು ಅಷ್ಟೇ, ಇದು ಅಷ್ಟೇ, ಒಟ್ಟಿಗೆ ತಂದಿದ್ದು 9 ವರ್ಷ ಆಗಿದೆ, ಇವತ್ತಿಗೂ ಮರಿ ಹಾಕ್ಕೊಂಡು ಇವತ್ತಿಗೂ ನಮ್ಮ ಹತ್ರ ಚೆನ್ನಾಗಿ ಅಡ್ಜಸ್ಟ್ ಆಗಿ ಚೆನ್ನಾಗಿದೆ. ಅಂದರೆ ಮೇಂಟೆನೆನ್ಸ್ ಮೇಲೆ ನಾವು ಚೆನ್ನಾಗಿ ನೋಡ್ಕೊಬೇಕು ಅವನ್ನ.
ಅವು ಇರುತ್ತೆ, ಶೆಡ್ಡು ಇರುತ್ತೆ, ಮರಿ ಆಗ್ತಾ ಇರ್ತವೆ, ಮರಿಗಳು ಸೇಲ್ ಮಾಡ್ತೀವಿ. ಅವಕ್ಕೇನು ಬೇಕು, ಮೇವು ಬೇಕಾ, ತಿಂಡಿ ಬೇಕಾ, ಏನು ಬೇಕು, ಅವಕ್ಕೆ ಬೇಕಾಗಿರೋ ಮೇವು ತಿಂಡಿಗಳನ್ನ ಮಾತ್ರ ತಂದು ಹಾಕೋ ಜವಾಬ್ದಾರಿ ನಮ್ಮದು. ಬೇರೆ ಏನು ಇನ್ವೆಸ್ಟ್ಮೆಂಟ್ ಇರಲ್ಲ. ಆದಾಯ ಅವಾಗ ನಮಗೆ ಬರೋ ಆದಾಯ ತೃಪ್ತಿಯಾಗಿರುತ್ತೆ. ಖರ್ಚುಗಳನ್ನ ನಾವು ಜಾಸ್ತಿ ಮಾಡಿಕೊಂಡು ನಾವು ವೈಫೈ ಮಾಡ್ತೀವಿ, ಆ ಥರ ಮಾಡ್ತೀವಿ, ಶೆಡ್ಡಿಗೆಲ್ಲ ಲಕ್ಷಾಂತರ ರೂಪಾಯಿ ಹಾಕ್ಕೊಂಡು ಕುರಿಗೆ ಕಡಿಮೆ ಬಂಡವಾಳ ಹಾಕೊಂಡ್ರೆ ಆದಾಯ ಬರಲ್ಲ. ಆದಾಯ ಕಮ್ಮಿ ಆದರೆ ಬೇಜಾರಾಗುತ್ತೆ, ಯಾಕಪ್ಪ ಈ ಬಿಸ್ನೆಸ್ ಮಾಡ್ಕೊಂಡು ಲಾಸ್ ಆಗ್ಬಿಟ್ರೆ, ಲಾಸ್ ಆಗ್ಬಿಡ್ತಲ್ಲ ನಮಗೆ, ಲಾಸ್ ಆಗ್ತಾ ಇದೆಯಲ್ಲ ಅಂದರೆ ಆದಾಯ ಬರ್ತಾ ಇರುತ್ತೆ. ನೀವು ಹಾಕಿರೋ ಇನ್ವೆಸ್ಟ್ಮೆಂಟಿಗೆ ಆದಾಯ ಬರಲ್ಲ. ನೀವು ಶೆಡ್ಡಿಗೆ ಹಾಕಿದ್ರೆ ಇವತ್ತು 1 ರೂಪಾಯಿ ಆದಾಯ ಬರಲ್ಲ. ಕುರಿಗೆ ಹಾಕಿದರೆ ಆದಾಯ ಬರುತ್ತೆ, ಕುರಿ ಮರಿ ಹಾಕುತ್ತೆ, ಇಲ್ಲ ದೊಡ್ಡದಾದ್ಮೇಲೆ ಮಾರ್ತೀರ ಆದಾಯ ಬರುತ್ತೆ. ಶೆಡ್ಡಿಗೆ ಹಾಕಿದ್ರೆ ಯಾವತ್ತೂ ರಿಟರ್ನ್ ಬರಲ್ಲ. ನಿಮ್ಗೆ ಆ ಶೆಡ್ಡು ರಿಟರ್ನ್ ಬರೋ ಹೊತ್ತಿಗೆ ರಿಪೇರಿ ಬಂದಿರುತ್ತೆ ಮತ್ತೆ. ಅದರಿಂದ ನಾವೇನು ಮಾಡಬೇಕು, ಈ ಶೆಡ್ಡನ್ನ ಸಿಂಪಲ್ಲಾಗಿ ಮಾಡಬೇಕು. ಸಿಂಪಲ್ಲು ಅಂದರೆ ನೀವು ಏನೋ ತಂದಿಟ್ಟು ಯಾವುದೋ ತಡಿಕೆ ಕಟ್ಟಿ ಮಾಡೋದಲ್ಲ, ಗಟ್ಟಿಯಾಗಿರಬೇಕು, ಗಟ್ಟಿಯಾಗಿ ಇಟ್ಕೋಬೇಕು, ಗಟ್ಟಿಯಾಗಿರಬೇಕು, ಸಿಂಪಲ್ಲಾಗಿರಬೇಕು. ಆ ಇದರಲ್ಲಿ ನಾವು ಬಂದು ಈ ಥರ ಶೆಡ್ನ ರೆಡಿ ಮಾಡ್ಕೊಂಡಿದ್ದೀವಿ. ಗಾಳಿ ಬೆಳಕು ಗಟ್ಟಿಯಾಗೂ ಇರುತ್ತೆ, ಗಾಳಿ ಬೆಳಕು ಬರುತ್ತೆ. ಆದ್ದರಿಂದ ಈ ಥರ ಶೆಡ್ನ ನಾವು ಕಂಪ್ಲೀಟ್ ರೆಡಿ ಮಾಡ್ಕೊಂಡು ಸ್ಟೆಪ್ ಆನ್ ಸ್ಟೆಪ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ಒಳಗಡೆ ಎಲ್ಲ ಸ್ವಲ್ಪ ಗೋಡೆ ಜಾಸ್ತಿ ಮಾಡಿದ್ದೀವಿ ಮರಿಗಳಿಗೆ. ಚಿಕ್ಕ ಮರಿ, ನಾವು ಹುಟ್ಟಿದ ಮರಿಗಳಿಗೆಲ್ಲ ಒಂದು 5 ಅಡಿ, 4.5 ಅಡಿ, 5 ಅಡಿಯಷ್ಟು ಗೋಡೆ ಹೈಟ್ ಇದೆ. ಇಲ್ಲೆಲ್ಲ ಕಂಪ್ಲೀಟ್ ಒಳಗಡೆ ಚಿಕ್ಕ ಮರಿ ಇರುತ್ತೆ. ಹುಟ್ಟಿದ ಮರಿ ಒಂದು ತಿಂಗಳವರೆಗೂ ಅದ್ರ ಹೂವು ಅದು ಒಳಗಡೆ ಇರುತ್ತೆ. ಅದು ಅಲ್ಲೂ ಸುಮಾರು ಜಾಗ ಇದೆ. ಅಲ್ಲಿ ದೊಡ್ಡವು ಅದ್ರ ಜೊತೆ ಸಣ್ಣ ಮರಿ ಹಾಕಿರೋ ಒಂದು ತಿಂಗಳವರೆಗೂ ಅಲ್ಲಿರ್ತವೆ. ಅಲ್ಲಿಂದ ತೆಗೆದು ಒಂದು ತಿಂಗಳಾದಮೇಲೆ ನಾವು ದೊಡ್ಡವನ್ನ ಕ್ರಾಸಿಂಗ್ಗೆ ಮೇಲ್ ಜೊತೆ ಯಾವಾಗ ನಾವು ಫೀಮೇಲ್ನ ಮಿಂಗಲ್ ಮಾಡೋಕ್ಕೆ ಇಲ್ಲಿ ಈ ಜಾಗಕ್ಕೆ ಬಿಟ್ಕೊತೀವಿ. ಅದು ಫ್ರೀಯಾಗಿರುತ್ತೆ. ದೊಡ್ಡ ಮರಿ ಆಗಿರೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿರಲಿ ಅಂತ ಈ ಥರ ಇದನ್ನು ಈ ಥರ ಮಾಡಿಕೊಂಡು ಗೋಡೆನ ಸ್ವಲ್ಪ ಚಿಕ್ಕದು ಮಾಡಿದ್ದೀವಿ. ಗಾಳಿ ಬಂದು ಅವಕ್ಕೂ ಗಾಳಿ ಜಾಸ್ತಿ ಬೀಳಬಾರ್ದು ಮರಿಗಳಿಗೆ. ಮರಿಗಳಿಗೆ ಗಾಳಿ ಜಾಸ್ತಿ ಬಿದ್ದರೆ, ಮಳೆಯಲ್ಲಿ ಚಳಿಯಲ್ಲಿ ಶೀತ ಆದರೆ ಮರಿಗಳಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಅದರಿಂದ ಅದನ್ನು ಸ್ವಲ್ಪ ಹೈಟ್ ಮಾಡಿ ಫುಲ್ ಸ್ವಲ್ಪ ಮೀಡಿಯಮಾಗಿ ಪ್ಯಾಕಿಂಗ್ ಮಾಡಿದ್ದೀವಿ. ಗೋಡೆ ಚೂರು ಹೈಟ್ ಇದೆ, ಇದು ಗೋಡೆ ಸ್ವಲ್ಪ ತಗ್ಗಿದೆ, ಇಲ್ಲಿ ಒಂದು ದೊಡ್ಡವಿರ್ತವೆ. ಬೆಳಗ್ಗೆ 1 ಅವರ್ ಮೇವು ಹಾಕಿ ನೀರಿಟ್ಟು ಹೋದರೆ ಮತ್ತು ಸಂಜೆ 1 ಅವರ್ ಮೇವು ಹಾಕಿ ನೀರಿಟ್ಟು ಹೋಗ್ತೀವಿ. ಇನ್ನು ವೀಕ್ಲಿ ಒಂದು 10 ಡೇಸಿಗೆ ಒಂದ್ಸಲಿ ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಅರ್ಧ ದಿನ ಆಗುತ್ತೆ. ಇನ್ನು ನಾವು ಮಾಮೂಲಿ ಇನ್ನು ಅವಕ್ಕೆ ಮೇವು ಸೈಲೇಜ್ ಗಿಲೇಜ್ ಮಾಡ್ಕೊಬೇಕಾದ್ರೆ ಎಕ್ಸ್ಟ್ರಾ ಕೆಲಸ ಇರುತ್ತೆ. ಲೇಬರ್ ಕರ್ಕೊಂಡು ನಾವು ಸೇರಿಕೊಂಡು ಮಾಡ್ತೀವಿ. ಅದು ಟೈಮಿಂಗ್ಸ್ ಲೆಕ್ಕ ಹಾಕೋಕ್ಕಾಗಲ್ಲ. ಮೇವು ಹಾಕಿದಾಗ ಒಂದು ಅರ್ಧ ಗಂಟೆ ಅವು ಮೇವು ತಿಂತಿದಾವೆ ಇಲ್ವಾ ಅಬ್ಸರ್ವೇಷನ್ ಮಾಡ್ಕೊಬೇಕು. ಅಬ್ಸರ್ವೇಷನ್ ಇಂಪಾರ್ಟೆಂಟ್. ಅದು ಹೆಂಗೆ ಅಬ್ಸರ್ವೇಷನ್ ಅಂತಂದರೆ ಯಾರೂ ಹೇಳ್ಕೊಡೋಕ್ಕಾಗಲ್ಲ, ಅನುಭವ ಇರಬೇಕು ಅದಕ್ಕೆ. ಈಗ ನಮ್ಮ ಕುರಿ ಬಂದು ಯಾವುದು ನಿನ್ನೆ ಯಾವ ಇಷ್ಟು ದಿನ ಎಷ್ಟು ಆಕ್ಟಿವ್ ಆಗಿತ್ತು, ಇವತ್ತು ಯಾಕೆ ಮಂಕಾಗಿದೆ ಅಂದರೆ ಅದನ್ನು ನಾವು ಡೈಲಿ ಅದನ್ನು ನೋಡ್ತಾ ಇದ್ದರೆ ನಮಗೆ ಗೊತ್ತಾಗ್ಬಿಡುತ್ತೆ ಅದು ಯಾಕೆ ಮಂಕಾಗಿದೆ. ಟೆಂಪ್ರೇಚರ್ ಇದ್ದರೆ ಚೆಕ್ ಮಾಡಿ ನಮ್ಗೇನಾಗಿದೆ ನೋಡಿ, ಅದಕ್ಕೆ ಜ್ವರ, ಹೊಟ್ಟೆ ನೋವು ಏನಾಗಿದೆ ನೋಡಿ, ಅದಕ್ಕೆ ಬೇಕಾದ ಔಷಧಿನ ಹಾಕ್ಕೊಂಡ್ರೆ ಅದು ಕ್ಲಿಯರ್ ಆಗುತ್ತೆ. ಕುರಿಗಳಲ್ಲಿ ಎಲ್ಲವೂ ಕುರಿನೂ ಎಲ್ಲ ಒಂದೇ, ಎಲ್ಲವೂ ಮೇವು ತಿಂದು ಎಲ್ಲ ಬೆಳೆಯೋದು, ಎಲ್ಲ ಕುರಿನೂ ಒಂದೇ. ಆದರೆ ಇತ್ತೀಚೆಗೆ ಅಂದರೆ ಡಾರ್ಪರ್ ಅಂದರೆ ಒಂದು ವೆಯ್ಟ್ ಚೆನ್ನಾಗಿ ಬರುತ್ತೆ. ಮರಿಗಳು ಹುಟ್ಟ ಮರಿಗಳು ವೆಯ್ಟ್ ಚೆನ್ನಾಗಿರುತ್ತೆ, ಹುಟ್ಟ ಮರಿಗಳು ವೆಯ್ಟ್ ಚೆನ್ನಾಗಿ ಬೆಳವಣಿಗೆನೂ ವೆಯ್ಟ್ ಚೆನ್ನಾಗಿ ಬರುತ್ತೆ. ಇವೆಲ್ಲ ನಾಟಿವೆಲ್ಲ ಆದರೆ 40-50 kg, 40 kg, 45, 50 kg ಒಳಗಡೆ ಆದರೆ ಅದು 70-80 kgವರೆಗೂ ಬರುತ್ತೆ ಮೇಲು. ಅದರಿಂದ ಡಾರ್ಪರು ಇತ್ತೀಚೆಗೆಲ್ಲ ಅದು ಟ್ರೆಂಡಲ್ಲಿದೆ. ಇನ್ನು ನಾರಿ ಸುವರ್ಣ ಬಂದು 2 ಮರಿ ಹಾಕುತ್ತೆ, ಒಂದು ಮರಿ ಹಾಕತ್ತಕ್ಕೆ 2, 3, 4 ಈಗ ಹಾಕಿದೆ. ನಮ್ಮಲ್ಲಿ 2 ಮರಿ ಮಾತ್ರ, 2 ಮರಿ ಹಾಕುತ್ತೆ. 2 ಮರಿ ಆಗಿರೋದ್ರಿಂದ ಮರಿ ಸಂಖ್ಯೆ ಜಾಸ್ತಿ ಆಗುತ್ತೆ. ಮರಿ ಸಂಖ್ಯೆ ಜಾಸ್ತಿ ಆದರೆ ಆದಾಯ ಚೆನ್ನಾಗಿರುತ್ತೆ. ಬಟ್ ಮಟನ್ ಟೇಸ್ಟಲ್ಲಿ ಬಂದು ನೋಡಿದ್ರೆ ಬನ್ನೂರು ಫೀಮೇಲ್ ಮಟನ್ನಲ್ಲಾದರೆ ಅದು ಬೆಸ್ಟು. ಎಲ್ಲ ಹೇಳೋದು ಮಟನ್ ಚೆನ್ನಾಗಿರುತ್ತೆ ಅಂತ. ಅದು ಮಟನಲ್ಲಿ ಕುರಿ ಒಂದೊಂದರಲ್ಲಿ ಒಂದೊಂದು ವಿಶೇಷತೆ ಇರುತ್ತೆ. ನಮ್ಗೆ ಯಾವ್ದು ನಮ್ಮ ಹತ್ರ ಎಲ್ಲ ಇದೆ. ನಾವು ಸ್ಟಾರ್ಟಿಂಗ್ ನಮ್ಮ ಫೌಂಡೇಶನ್ ಹಾಕ್ಕೊಂಡಿರೋದೇ ನಾವು ಬನ್ನೂರು ಫೀಮೇಲಿಂದವ. ಬನ್ನೂರು ಫೀಮೇಲ್ ತಂದು ಅದರಿಂದಲೇ ನಾವು ಇದು ತಳಿಗಳನ್ನ ಹೆಚ್ಚಾಗಿ ನಮ್ಮ ಹತ್ರ ಅದ್ರ ತಳಿಗಳೇ ಇರೋದು. ಅದ್ರದ್ದು ನಾರಿ ಸುವರ್ಣಕ್ಕೆ ಮಾಡಿಸಿ ಅದ್ರಲ್ಲಿ ಹುಟ್ಟ ನಾರಿ ಸುವರ್ಣ ಫೀಮೇಲ್ಗೆ ಅದು ಅದ್ರಲ್ಲಿ ಹುಟ್ಟಿರೋ ನಾರಿ ಸುವರ್ಣ ಫೀಮೇಲು ಇವಾಗ ನಮ್ಮ ಹತ್ರ ಎರಡೆರಡು ಮರಿನೂ ಆಗ್ತಾಯಿದೆ, ಚೆನ್ನಾಗಿದೆ. ವಿತ್ ನಮಗೆ ಹೊರ್ಗಡೆ ಕೊಟ್ಟಾಗ ಏನಾಗುತ್ತೆ, ಮಟನ್ನಿಗೆ ಕೊಟ್ಟರು ಮಟನ್ನು ಚೆನ್ನಾಗಿದೆ ಅಂತೇಳಿ ಒಂದ್ಸಲಿ ತಗೊಂಡೋದ್ರು ಮತ್ತೆ ಬಂದು ತಗೊಂಡೋಗ್ತಾರೆ. ಮತ್ತು ನಾವು ವೆಯ್ಟ್ ಲೆಕ್ಕದಲ್ಲೂ ಮಾಡ್ತೀವಿ. ವೆಯ್ಟ್ ಲೆಕ್ಕದಲ್ಲಿ ಹೊರ್ಗಡೆಗೆ ಮಟನಿಗೆ ಮಾರೋದಾದ್ರೆ ವೆಯ್ಟ್ ಲೆಕ್ಕದಲ್ಲಿ ಮಾರ್ತೀವಿ. ಮಾರಿಬಿಟ್ಟು ಅದರಲ್ಲಿ ಏನಾಗುತ್ತೆ, ಅದರಲ್ಲಿ ವೆಯ್ಟಲ್ಲಿ ಡಾರ್ಪರು ಈಗ ನಾವು 2023ರಲ್ಲಿ ಡಾರ್ಪರ್ ತಂದಿದ್ದು, ಒಂದು ಮೇಲ್ ತಂದು ಅದು ಕ್ರಾಸ್ ಆಯಿತು. ಅದನ್ನು ಇವಾಗ ಸೇಲ್ ಮಾಡಿ ಬೇರೆದೊಂದು ಮೇಲ್ ತಂದಿದ್ದೀನಿ. ಬೇರೆ ಮೇಲ್ ತಂದು ಈಗ ಅದರಿಂದ ನಾವು ಕ್ರಾಸ್ ಮಾಡಿಸ್ತಾ ಇದ್ದೀವಿ. ಅದು ಏನಂದರೆ ವೆಯ್ಟ್ ಚೆನ್ನಾಗಿ ಬರುತ್ತೆ, ವಿತ್ ಟೇಸ್ಟು ಚೆನ್ನಾಗಿರುತ್ತೆ. ಅದರಿಂದ ಅದು ಟ್ರೆಂಡ್ ಇದೆ ನಮ್ಮ ಹತ್ರ. ಮರಿಗಳಿಗೆ ಒಳ್ಳೆ ಬೇಡಿಕೆ ಇದೆ. ಅದರಲ್ಲೂ ನಾವು ಅದರಿಂದ ನಾರಿ ಸುವರ್ಣ ಕ್ರಾಸ್ ಆಗಿ ಎರಡೆರಡು ಮರಿ ಬರೋದ್ರಿಂದ ವಿತ್ ಡಾರ್ಪರ್ ಕ್ವಾಲಿಟಿ ಒಂದು, ನಾರಿ ಸುವರ್ಣ ಫಿಮೇಲ್ದು ಕ್ವಾಲಿಟಿ ಎರಡು ಮರಿನೂ ಬರುತ್ತೆ, ವೆಯ್ಟು ಚೆನ್ನಾಗಿ ಬರುತ್ತೆ ಅನ್ನೋದ್ರಿಂದ ನಮಗೆ ಮರಿ ಒಳ್ಳೆ ಡಿಮ್ಯಾಂಡ್ ಇದೆ, ಚೆನ್ನಾಗಿ ರನ್ ಆಗ್ತಾಯಿದೆ. ಇವತ್ತಿಗೂ ನನಗೆ ಇಲ್ಲಿ ಶೆಡ್ಡಿಗೆ ಬಂದು ಇದ್ರ ಜೊತೆ ಒಂದು ಅರ್ಧ ಗಂಟೆ ನನಗಿಲ್ಲ ಅಂದರೆ ನನಗೆ ಸಮಾಧಾನ ಇರಲ್ಲ. ನಾವು ಎಷ್ಟೋ ದಿನ ನಾವು ಊಟ ಮಾಡೋದು ಲೇಟ್ ಆದರೂ ಇವಕ್ಕೆ ಊಟ ಹಾಕಿ ನಾವು ಊಟ ಮಾಡೋದು. ಯಾಕೆಂದರೆ ಇವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದೀವಿ ಅಂತ ಅರ್ಥ. ಹಂಗಾಗಿ ಆ ಥರ ಅಂದರೆ ನೀವು ಮಾಡಿದ್ದೀವಿ ಅಂದರೆ ಯಾವುದೇ ಉದ್ಯಮ ಆದರೂ ಅಷ್ಟೇ ನಿಷ್ಠೆಯಿಂದ ಕಷ್ಟಪಟ್ಟು ನಿಷ್ಠೆಯಿಂದ ಮಾಡ್ಬೇಕು. ಕಷ್ಟ ಎಲ್ಲರೂ ಪಡ್ತಾರೆ, ನಾವು ಮಾಡ್ತಿರೋದು ಖುಷಿ ಇರಬೇಕು, ಖುಷಿಯಿಂದ ಮಾಡಬೇಕು. ನಾವು ಇವತ್ತಿಗೂ ಎಲ್ಲ ಇದ್ರ ಜೊತೆ ಕೋಳಿ ಸಾಕಿ ಅಂತ ಹೇಳ್ತಾರೆ, ಹಸು ಸಾಕಿ ಅಂತ ಹೇಳ್ತಾರೆ. ನಾವು ಯಾವುದೂ ಮಾಡಿಲ್ಲ. ನಮ್ದೇನಿದ್ರು ಒಂದೇ, ನಾವು ಅಗ್ರಿಕಲ್ಚರ್ನು ಜೊತೇಲಿ ಶುಂಠಿ, ಭತ್ತ, ಜೋಳ ಎಲ್ಲ ಮಾಡ್ಕೊತೀವಿ. ಅಗ್ರಿಕಲ್ಚರ್ ಜೊತೆ ನಮ್ಮದು ಇದು ಏನಂದರೆ ಒಂದೇ ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ರೆ ನಮ್ಮ ಕುರಿಗಳು ಒಂದೇ ಸಾಕು. ಹಾಗೆ ನಮಗೆ ಅಡ್ಜಸ್ಟ್ ಆಗಿದೆ, ಯಾವ್ದು ಅಡ್ಜಸ್ಟ್ ಆಗಿದೆ ಅದರಲ್ಲೇ ಉಳ್ಕೊಬೇಕು ಅನ್ನೋ ಮನಸ್ಥಿತಿಯಿಂದ ಇವತ್ತು ಕುರಿಯಲ್ಲೇ ಉಳ್ಕೊಂಡಿದ್ದೀವಿ. ಆದಾಯನೂ ನಮಗೇನು ಚೆನ್ನಾಗಿ ಬರ್ತಾಯಿದೆ. ಅವಕ್ಕೂ ನಮ್ಗೆ ಇವತ್ತಿಗೂ ಅವತ್ತು ಈ ಕುರಿಗಳಾಗಲಿ ಯಾವುದೇ ಇವತ್ತಿಗೂ ನಮಗೆ ಮೋಸ ಮಾಡಿಲ್ಲ. ನಾವು ಅಂದ್ಕೊಂಡಂಗೆ ನಮ್ಗೆ ಆದಾಯ ಕೊಡ್ತಾಯಿದೆ, ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಗಾರೆ ಹಾಕಿರೋದ್ರಿಂದ ಗಾರೆ ನೆಲ ತಣ್ಣಗಾಗುತ್ತೆ. ನಾವು ಗೊಬ್ಬರ ಅದ್ರ ಮೇಲೆ ಬಿಡೋದ್ರಿಂದ ಗೊಬ್ಬರ ಹೀಟ್ ಅಂತಾರೆ, ಅದರಿಂದ ಅದು ಗೊಬ್ಬರ ಅದ್ರ ಮೇಲೆ ಗೊಬ್ಬರದ ಮೇಲೆ ಮಲಗೋದ್ರಿಂದ ಅದಕ್ಕೆ ಬೆಚ್ಚಗಾಗುತ್ತೆ, ಎರಡೂ ಆಗುತ್ತೆ. ನಮಗೆ ಡೈಲಿ ಕ್ಲೀನ್ ಮಾಡೋದು ತಪ್ಪುತ್ತೆ, ಅವಕ್ಕೂ ಕಂಫರ್ಟಬಲ್ ಆಗುತ್ತೆ. ಆದ್ದರಿಂದ ನಾವು ಅದೇ ಥರ ಬಿಡ್ತೀವಿ. ವಾರಕ್ಕೊಂದಿನ ಕ್ಲೀನ್ ಮಾಡಿದ ದಿನ ಇದು ಏನಾದರೂ ಉಯಿ ಒಟ್ಟನ ತಳಕ್ಕೆ ಅಂಡ್ಬಿಡ್ತೀವಿ ಸ್ವಲ್ಪ ಚೆನ್ನಾಗಿ. ಮತ್ತೆ ಇನ್ನೊಂದು ವಾರ ಬಿಟ್ಟು ಕ್ಲೀನ್ ಮಾಡಿದಾಗಲೇ ಅಂಡೋದು. ಅದುವರೆಗೂ ಆ ಗೊಬ್ಬರ ಅದು ಮಿಕ್ಸ್ ಆಗಿ ಬೆಚ್ಚಗೆ ಮರಿಗಳಿಗೂ ಚಳಿ ಆಗ್ದಂಗೆ ಚೆನ್ನಾಗಿರುತ್ತೆ. ನಾವು ಫಸ್ಟ್ ಡೈಲಿ ಕ್ಲೀನ್ ಮಾಡಿ ಡೈಲಿ ವಾಟ್ರ್ ವಾಶ್ ಮಾಡಿ ಈ ಥರ ಮಾಡ್ತಿದ್ದು ಕಡಿಮೆ ಇದ್ದಾಗ. ಈಗ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ತಾ ತಿಳ್ಕೊತ ಹೋದ್ಮೇಲೆ ಈ ಥರ ನಾವು ಈ ಥರ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಸಿಂಪಲ್ಲಾಗಿ. ನಮ್ಮ ಹತ್ರ ಸೈಲೇಜ್ ಇದ್ದರೆ ಬೆಳಗ್ಗೆ 1 ಅವರ್ ಸಂಜೆ 1 ಅವರಲ್ಲಿ ಕೆಲಸ ಮುಗಿಸೋ ಥರ ಮಾಡ್ಕೊಂಡಿದ್ದೀವಿ. ಕುರಿ ಸಾಕಾಣಿಕೆಯಲ್ಲಿ ಸ್ವಂತ ಅನುಭವದಲ್ಲಿ ನಾವು ಹೇಳೋದು ಅಂದರೆ ಇಲ್ಲಿ ಬ್ರೀಡಿಂಗು ಮತ್ತು ವಿತ್ ಕಮರ್ಷಿಯಲ್ ಗಂಡು ಮರಿ ಫ್ಯಾಟಿಂಗ್ ಮಾಡೋದು ಎರಡೂ ಕಾನ್ಸೆಪ್ಟ್ ಇರುತ್ತೆ. ಕುರಿಯಲ್ಲಿ ಮೇಯ್ನ್ ತೊಗೊಳ್ಳೋದೇ ಒಂದು ಬ್ರೀಡಿಂಗು, ಒಂದು ಫ್ಯಾಟ್ನಿಂಗ್ ಮಾಡೋದು ಅಂತ. ಫ್ಯಾಟ್ನಿಂಗ್ ಮಾಡೋಕ್ಕೆ ಅಂತ ತೊಗೊಂಡ್ರೆ ಫಸ್ಟು ನಾವು ಮರಿನ ಹೊರಗಡೆಯಿಂದ ತರಬೇಕು. 7, 8, 9, 10 ಸಾವಿರ ಮರಿ ಬೀಳುತ್ತೆ. ಮರಿಗಳನ್ನ ತಂದು ಅದನ್ನು ನಾವು ಫ್ಯಾಟ್ನಿಂಗ್ ಮಾಡಿ, ಅಂದರೆ ನಾವು 10 ಮರಿ ತಂದರೆ ಅದು ತಾಯಿ ಅದು ಅದು ಯಾವ ಯಾವ ತಳಿ ಯಾವ ಥರ ವೆಯ್ಟ್ ಬರುತ್ತೆ ಏನೂ ಗೊತ್ತಿರಲ್ಲ ನಮಗೆ. 10 ಮರಿ ಒಂದೇ ರೇಟ್ ಕೊಟ್ಟು ತಂದಿರ್ತೀವಿ, ಯಾವುದೇ ಅದು 10 ಮರಿನೂ ಒಂದೇ ಥರ ಬೆಳೆಯಲ್ಲ ನಮ್ಮ ಹತ್ರ. ಅದರಲ್ಲಿ 10 ಮರಿಲೂ 4-5 ಥರ ಆಗುತ್ತೆ. ಒಂದು ಜಾಸ್ತಿ ಬೆಳೆಯುತ್ತೆ, ಒಂದು ಬೆಳೆಯೋದೇ ಇಲ್ಲ, ಒಂದು ಮೀಡಿಯಮೇ ಬೆಳೆಯುತ್ತೆ. ಈ ಥರ ಆದಾಗ ಏನಾಗುತ್ತೆ, ನಮಗೆ ಒಂದೇ ಥರ ಆದಾಯ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ. ಆದಾಯದಲ್ಲಿ ಏರುಪೇರು ಆಗುತ್ತೆ. ಆ ಬೆಳವಣಿಗೆ ಹೆಂಗೆ ಏರುಪೇರು ಆಗುತ್ತೆ ನಮಗೂ ಅದೇ ಥರ ಆಗುತ್ತೆ. ಅದರಿಂದನೇ ಬ್ರೀಡಿಂಗಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಯಾವ ಯಾವ ಟಗರು ಹಾಕಿರ್ತೀವಿ, ಯಾವ ಫೀಮೇಲ್ ಇರುತ್ತೆ, ಆ ಕ್ವಾಲಿಟಿ ಮರಿ ಹುಟ್ಟಿರುತ್ತೆ. ಆ ಮರಿಗಳು ನಮಗೆ ಖರ್ಚು ಕಮ್ಮಿ ಇರುತ್ತೆ, ಮರಿಗಳು ಚೆನ್ನಾಗಿ ಬರುತ್ತೆ, ಅದರಲ್ಲಿ ಲಾಸ್ ಆಗೋಕ್ಕೆ ಚಾನ್ಸ್ ಇರೋಲ್ಲ. ನಿಮಗೆ ಏನಂದರೆ ಆದಾಯದಲ್ಲಿ ಕಡಿಮೆ ಆಗ್ಬೋದು ಹೊರತು ಲಾಸ್ ಆಗಲ್ಲ. ಅದರಿಂದ ಏನು ಮಾಡ್ತೀವಿ, ಫ್ಯಾಟನಿಂಗು ನೀವು ಯಾರೇ ಕುರಿ ಸಾಕಾಣಿಕೆಯಲ್ಲಿ ಲಾಂಗ್ ಟರ್ಮ್ ಆಗಿ ನಾವು ಅದರಲ್ಲೇ ಒಂದು ಜೀವನನ ರೂಪಿಸ್ಕೋತೀವಿ ಅಂತ ಹೊರಟ್ರೆ ನೀವು ಫ್ಯಾಟ್ನಿಂಗಿಗಿಂತ ಬ್ರೀಡಿಂಗ್ ಬೆಸ್ಟು. ಬ್ರೀಡಿಂಗಲ್ಲಿ ನಿಮಗೆಲ್ಲ ಕುರಿನೂ ಮರಿ ಹಾಕುತ್ತೆ, ಎಲ್ಲ ಕುರಿನೂ ಮರಿ ಬರುತ್ತೆ, ಮರಿ ಹಾಕ್ತವೆ, ಒಂದು ಹಾಕ್ತವೆ, ಎರಡು ಹಾಕ್ತವೆ. ಆದರೆ ನಮಗೆ ನಮ್ಮ ಏರಿಯಾಕ್ಕೆ ಯಾವ ಕುರಿ ಅಡ್ಜಸ್ಟ್ ಆಗುತ್ತೆ, ಯಾವ ತಳಿ ಅಡ್ಜಸ್ಟ್ ಆಗುತ್ತೆ ಅನ್ನೋದನ್ನ ಮಾಡ್ಕೊಂಡು ಮಾಡಬೇಕು. ಸ್ಟಾರ್ಟಿಂಗ್ ಕಡಿಮೆ ಪ್ರಮಾಣದಲ್ಲಿ ತಂದು ನೀವು ಅಡ್ಜಸ್ಟ್ ಮಾಡಿಕೊಂಡು ತಳಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು. ನಮ್ಮಲ್ಲೇ ಹುಟ್ಟಿರೋ ಮರಿಗಳಾದರೆ ನಮ್ಮ ವೆದರ್ಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿರ್ತವೆ.
ಆರೋಗ್ಯದಲ್ಲಿ ಚೆನ್ನಾಗಿರ್ತವೆ, ಚೆನ್ನಾಗಿ ಮರಿ ಹುಟ್ಟ ಮರಿಗಳು ಚೆನ್ನಾಗಿ ಆರೋಗ್ಯಕ್ಕೆ ಬರ್ತವೆ, ಬೆಳವಣಿಗೆ ಆಯ್ತವೆ. ಅದರಿಂದ ನಮಗೇನು ಮರಿಗಳಿಗೆ ಎಕ್ಸ್ಟ್ರಾ ಕೇರ್ ಮಾಡೋ ಇದಿರಲ್ಲ. ಅವೇ ಮರಿಗಳನ್ನ ಸಾಕೊಂಡು ಆ ವೆದರ್ಗೆ ಅವೇ ಅಡ್ಜಸ್ಟ್ ಆಗಿ ನಮಗೇನು ರಿಸ್ಕ್ ಇರಲ್ಲ. ಏನಂದರೆ ಮಳೆ ಗಿಳೆ ನೆನಿದಂಗೆ ಮೇವು ಮೇಂಟೆನೆನ್ಸು, ಅವಕ್ಕೆ ಒಳ್ಳೆ ಮೇವನ್ನ ನಾವು ಮೇಂಟೈನ್ ಮಾಡ್ಕೊಬೇಕು. ವರ್ಷದ 365 ದಿನವೂ ಒಳ್ಳೆ ಮೇವು, ಫಂಗಲ್ಸ್ ಇರಬಾರ್ದು, ಅವು ತಿನ್ನೋ ಅಂಥದ್ದು, ಎಂಥದ್ದು ತಂದು ಹಾಕಿ ಮೇಂಟೈನ್ ಮಾಡೋದು, ಒಳ್ಳೆ ಮೇವು ಮೇಂಟೈನ್ ಮಾಡ್ಕೊ ಹೋದರೆ ಸಾಕು.